ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸುಮಲತಾ ಅಂಬರೀಶ್ ಅವರು ಯಾವ ತೀರ್ಮಾನವನ್ನು ಕೈಗೊಳ್ತಾರೆ, ಇದು ಬಹಳಷ್ಟು ಜನರನ್ನ ಕಾಡ್ತಾ ಇರುವಂಥ ಪ್ರಶ್ನೆ. ಮಂಡ್ಯ ಇಡೀ ಇಂಡಿಯಾದ ಗಮನವನ್ನು ಸೆಳೀತಾ ಇದೆ. ಈ ಬಾರಿ ಸುಮಲತಾ ಅವರ ನಡೆ ಏನಾಗಿರುತ್ತೆ? ಒಂದು ಕಡೆ ಕುಮಾರಸ್ವಾಮಿ ಅವರು ಅವ್ರ ಮನೆಗೆ ಹೋಗಿ ಬಂದರು. ಅದಾದ ನಂತರ ಸುಮಲತಾ ಅವರು ನಾನು ಮಂಡ್ಯಕ್ಕೆ ಬಂದು ನನ್ನ ತೀರ್ಮಾನ ಹೇಳ್ತೀನಿ ಅಂದರು. ಇವತ್ತು ಅವ್ರ ತೀರ್ಮಾನವನ್ನು ಪ್ರಕಟಿಸ್ತಾ ಇದ್ದಾರೆ. ನಾನು ಇದೇ ಸಮಯದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸುಮಲತಾ ಅವರು ಏನು ಮಾಡ್ತಾರೆ, ಅವರು ಯಾವ ಕಾರಣಕ್ಕಾಗಿ ಇಂಥ ತೀರ್ಮಾನವನ್ನು ಕೈಗೊಳ್ತಾ ಇದ್ದಾರೆ, ಇದರ ಹಿಂದಿನ ಉದ್ದೇಶ ಏನು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ನೋಡಿ, ಸುಮಲತಾ ಅವರು ಬಹಳ ನಾಜೂಕಾದ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ಅವರು ನಿನ್ನೆ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ರು, ಅದರಲ್ಲಿ ಒಂದು ಮಾತಿತ್ತು, ನೀವು ಅಬ್ಸರ್ವ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಅವರು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತಾರೆ, ರೆಬಲ್ ಸ್ಟಾರ್ ಅಂಬರೀಷ್ ಅವರಾಗಲಿ, ನಾನಾಗಲಿ, ನನ್ನ ಕುಟುಂಬದವರಾಗಲಿ ಯಾವತ್ತೂ ಅಧಿಕಾರಕ್ಕೆ ಅಂಟಿಕೊಂಡು ಕೂತವರಲ್ಲ. ಇದನ್ನೇ ಸ್ಪಷ್ಟವಾಗಿ ಅವರೇ ಬರೆದಿದ್ದಾರೆ. ಅಲ್ಲಿಗೆ ಒಂದು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ ಅವರು, ನಾವು ಅಧಿಕಾರಕ್ಕೆ ಅಂಟ್ಕೊಳ್ಳೋದಿಲ್ಲ, ಅಧಿಕಾರಕ್ಕೆ ಅಂಟ್ಕೊಂಡು ಕೂರೋರಲ್ಲ, ನಮಗೆ ಅಧಿಕಾರ ಬೇಕಾಗಿಲ್ಲ. ಅಲ್ಲಿಗೆ ಒಂದು ಕ್ಲಿಯರ್ ಏನಂದರೆ, ಅವರು ಈ ಬಾರಿ ಚುನಾವಣೆಗಂತೂ ಸ್ಪರ್ಧೆ ಮಾಡಲ್ಲ. ನಾನು ಮತ್ತೆ ಸಂಸದಳೇ ಆಗಬೇಕು ಅನ್ನೋದು ನನ್ನ ತಲೆಯಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ಈ ಬಾರಿ ಅವರು ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅನ್ನೋದು ಸ್ಪಷ್ಟ. ಬಿ ಜೆ ಪಿಯಿಂದ ಟಿಕೆಟ್ ಇಲ್ಲ, ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು, ಈ ಕಡೆ ಜೆ ಡಿ ಎಸ್ಸಿಂದ ಕುಮಾರಸ್ವಾಮಿ ಅವರು, ಇದ್ರ ನಡುವೆ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡ್ತಾರಾ ಅನ್ನೋ ಪ್ರಶ್ನೆಗೆ ಇಲ್ಲೇ ಉತ್ತರ ಸಿಕ್ಕೋಯ್ತು. ಯಾವುದೇ ಕಾರಣಕ್ಕೂ ಸುಮಲತಾ ಅಂಬರೀಶ್ ಅವರು ಪಕ್ಷೇತರವಾಗಿ ಕಣಕ್ಕಿಳಿಯಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರು ಗೆದ್ದಿದ್ದೇ ಪಕ್ಷೇತರವಾಗಿ, ಇಂಡಿಪೆಂಡೆಂಟ್ ಆಗಿ. ಆದರೆ ಈ ಬಾರಿ ಅವರು ಚುನಾವಣಾ ಕಣದಲ್ಲಿ ಇರಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಯಿತು. ಹಾಗಾದರೆ ಏನು ಮಾಡ್ತಾರೆ? B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತಾರಾ, ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರಾ? ಒಂದು ವೇಳೆ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಹೋಗಿದ್ದೆ ಆದರೆ ಎಲ್ಲಿ ಹೋಯ್ತು ನಿಮ್ಮ ಸ್ವಾಭಿಮಾನ ಅಂತ ಪ್ರಶ್ನೆ ಬರುತ್ತಲ್ಲ. ಕಳೆದ ಬಾರಿ ಇದೇ ಕುಮಾರಸ್ವಾಮಿಯವರ ವಿರುದ್ಧ, ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರ ವಿರುದ್ಧ ಸ್ವಾಭಿಮಾನದ ಅಸ್ತ್ರವನ್ನು ಮುಂದಿಟ್ಟು ಹೋರಾಟ ಮಾಡಿದ್ದವರು. ಹೀಗಿರುವಾಗ ಅವರ ಪರವಾಗಿಯೇ ಅವರ ಜೊತೆಯೇ ಪ್ರಚಾರಕ್ಕೆ ಹೋಗಿದ್ದೆ ಆದರೆ ಏನಂತಾರೆ ಜನ? ಎಲ್ಲಿ ಹೋಯ್ತು ನಿಮ್ಮ ಸ್ವಾಭಿಮಾನ? ಸ್ವಾಭಿಮಾನದ ಮೇಲಲ್ವ ನೀವು ಚುನಾವಣೆ ಮಾಡಿದ್ದು? ಇದೇ ಕುಮಾರಸ್ವಾಮಿಯವರ ವಿರುದ್ಧ ಹೋರಾಟ ಮಾಡಿ ಗೆದ್ದಿದ್ದಲ್ವಾ? ಈಗ ಅವ್ರ ಜೊತೆನೆ ಹೇಗೆ ವೇದಿಕೆ ಹಂಚ್ಕೋತೀರಿ ನೀವು? ಹೇಗೆ ನೀವು ಅವ್ರ ಜೊತೆ ಹೋಗ್ತೀರಿ? ಹೇಗೆ ಅವ್ರನ್ನ ಬೆಂಬಲಿಸ್ತೀರಿ? ಇದು ಸಹಜವಾದ ಪ್ರಶ್ನೆ. ಇದು ಸುಮಲತಾ ಅವರಿಗೂ ಚೆನ್ನಾಗಿ ಗೊತ್ತಿದೆ. ಅದೇ ರೀತಿ ಕಾಂಗ್ರೆಸ್ಸಿಗೆ ಏನಾದ್ರು ಅವ್ರು ಬೆಂಬಲ ಕೊಡ್ತಾರಾ? ಸ್ಟಾರ್ ಚಂದ್ರು ಅವರ ಪರವಾಗಿ ಏನಾದರೂ ಅವರು ಪ್ರಚಾರಕ್ಕೆ ಹೋಗ್ತಾರಾ? ಅವರ ಇತ್ತೀಚಿನ ಹೇಳಿಕೆಯನ್ನು ನೀವು ಗಮನಿಸಿದ್ರೆ ನಿಮಗೆ ಅರ್ಥ ಆಗೋಗಿರುತ್ತೆ. ಡಿ ಕೆ ಶಿವಕುಮಾರ್ ಹಾಗೂ ಅವ್ರ ನಡುವೆ ಏನೋ ಒಂದು ವಾಕ್ಸಮರ ನಡೀತಲ್ಲ, ವಿಷವೈರಿ ವಾಕ್ಸಮರ, ಅದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗೋಯ್ತು. ಅವ್ರು ಯಾವಾಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು, ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಸುಮಲತಾ ಅವ್ರನ್ನ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಅಂತ ಹೇಳಿದ್ರು. ಆಗಲೇ ಕ್ಲಿಯರ್ ಆಗೋಯ್ತು ಅವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಲ್ಲ ಅನ್ನೋದು. ಹಾಗಾದರೆ ಕುಮಾರಸ್ವಾಮಿ ಅವ್ರ ಪರವಾಗಿಯೂ ಪ್ರಚಾರಕ್ಕೆ ಹೋಗೋಕ್ಕಾಗಲ್ಲ, ಕಾಂಗ್ರೆಸ್ಸಿಗಂತೂ ಸಪೋರ್ಟ್ ಮಾಡೋದೇ ಇಲ್ಲ.
ಹೀಗಿರುವಾಗ ಏನು ಮಾಡ್ತಾರೆ? ಉಳಿದದ್ದು ಒಂದೇ ದಾರಿ, ತಟಸ್ಥವಾಗಿ ಉಳಿಯೋದು. ಸುಮಲತಾ ಅವರು ತಟಸ್ಥವಾಗಿ ಉಳಿತಾರೆ, ಆದರೆ ಅವರ ಬೆಂಬಲಿಗರೆಲ್ಲರೂ ಕೂಡ B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಕೆಲಸ ಮಾಡ್ತಾರೆ. ಈಗಾಗಲೇ ಇಂಡವಾಳು ಸಚ್ಚಿದಾನಂದ ದೂರ ಆಗಿದ್ದಾರೆ. ಅವರು ಆಲ್ರೆಡಿ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡ್ಕೊಂಡು ಹೊರಟಿದ್ದಾರೆ. ಸುಮಲತಾ ಅವರು ಅವರ ಬೆಂಬಲಿಗರೆಲ್ಲರನ್ನೂ ಕೂಡ ಕುಮಾರಸ್ವಾಮಿ ಅವರ ಬೆಂಬಲಕ್ಕೆ ಕಳಿಸ್ತಾರೆ. B J P J D S ಮೈತ್ರಿ ಅಭ್ಯರ್ಥಿಯ ಪರವಾಗಿ ಸುಮಲತಾ ಅಂಬರೀಶ್ ಅವರ ಬೆಂಬಲಿಗರು ಕೆಲಸ ಮಾಡ್ತಾರೆ. ಸುಮಲತಾ ಅವರು ತಟಸ್ಥವಾಗಿ ಉಳಿದಿದ್ದೇನೆ ಅಂತ ಹೇಳಿಕೊಂಡು internally B J P J D S ಮೈತ್ರಿ ಗೆಲ್ಲುವ ಹಾಗೆ ತಮ್ಮ ಅಭಿಯಾನವನ್ನು ನಡೆಸ್ತಾರೆ. ಇದು ಒಂದು ಸ್ಟ್ರಾಟಜಿಯ ಭಾಗ. ಇದು ಸ್ಟ್ರಾಟಜಿಯ ಭಾಗವಾಗಿ ಸುಮಲತಾ ಅಂಬರೀಶ್ ಅವರು ತಟಸ್ಥವಾಗಿ ಉಳಿತಾರೆ. ತಟಸ್ಥವಾಗಿ ಉಳಿದು ನೋಡಿ, ರಾಜಕಾರಣದಲ್ಲಿ ಹೊರಗಡೆ ಏನು ಕಾಣಿಸ್ಕೊತಾರಲ್ಲ ಅದಕ್ಕಿಂತ ಬಹಳ ಮುಖ್ಯ ಒಳಗಿನಿಂದ ಯಾವ ರೀತಿಯ ಸಂದೇಶವನ್ನು ಕೊಡ್ತಾರೆ ಅಂತ ಹೇಳಿ. ಹೊರಗಡೆ ಏನು ಮಾತಾಡ್ತಾರೆ ಅದ್ರ ಮೇಲೆ ಅವರ ಬೆಂಬಲಿಗರು ಓಟ್ ಹಾಕಲ್ಲ. ಇಂಟರ್ನಲ್ಲಿ ಒಂದು ಮೆಸೇಜ್ ಹೋಗುತ್ತೆ. ಆ ಇಂಟರ್ನಲ್ಲಿ ಹೋಗುವಂಥ ಮೆಸೇಜೇ ಚುನಾವಣೆಯ ಅಖಾಡವನ್ನು ತೀರ್ಮಾನ ಮಾಡೋದು. ಇಲ್ಲೂ ಕೂಡ ಸುಮಲತಾ ಅಂಬರೀಶ್ ಅವರು B J P J D ಎಸ್ನ ಮೈತ್ರಿ ಅಭ್ಯರ್ಥಿಯ ಪರವಾಗಿ ತಮ್ಮ ಬೆಂಬಲಿಗರು, ಕಾರ್ಯಕರ್ತರು ಮತ ನೀಡುವಂತೆ, ಕೆಲಸ ಮಾಡುವಂತೆ ಹಾಗೂ ಮತ ನೀಡುವಂತೆ ಸಂದೇಶವನ್ನು ಕೊಡ್ತಾರೆ. ಅಲ್ಲಿಗೆ ಕುಮಾರಸ್ವಾಮಿ ಅವರಿಗೆ ಇಂಟರ್ನಲಿ ಸಪೋರ್ಟ್ ಮಾಡ್ತಾರೆ. ಆದರೆ ಬಹಿರಂಗವಾಗಿ ಯಾವ ಹೇಳಿಕೆಯನ್ನು ಕೊಡದೆ, ಒಟ್ಟಿಗೆ ಕಾಣಿಸಿಕೊಳ್ಳದೆ ತಾನು ಸ್ವಾಭಿಮಾನವನ್ನು ಉಳಿಸ್ಕೊಳ್ತಾ ಇದ್ದೇನೆ, ಸ್ವಾಭಿಮಾನದ ಮೇಲೆ ಚುನಾವಣೆ ಮಾಡಿದ್ದೆ, ಸ್ವಾಭಿಮಾನವನ್ನು ಉಳಿಸ್ಕೊಳ್ತಾ ಇದ್ದೇನೆ, ನಿಮಗಾಗಿ ಮಂಡ್ಯ ಜನರ ಅಭಿಪ್ರಾಯದ ಹಾಗೆ ನಾನು ತಟಸ್ಥವಾಗಿ ಉಳಿಯುವಂತಹ ತೀರ್ಮಾನವನ್ನು ಕೈಗೊಂಡಿದ್ದೇನೆ ಅನ್ನುವಂಥ ಸಂದೇಶವನ್ನು ಇವತ್ತು ಸುಮಲತಾ ಅವರು ಕೊಡುವವರಿದ್ದಾರೆ. ಸುಮಲತಾ ಅವರ ನಡೆ ಸರಿನಾ? ನಿಮ್ಮ ಪ್ರಕಾರ ಸುಮಲತಾ ಅವರು ಬಹಿರಂಗವಾಗಿ ಕುಮಾರಸ್ವಾಮಿ ಅವರ ಬೆಂಬಲಕ್ಕೆ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯ ಪರ ಪ್ರಚಾರಕ್ಕೆ ಬರಬೇಕಿತ್ತ, ಅಥವಾ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಬೇಕಿತ್ತ, ಅಥವಾ ತಟಸ್ಥವಾಗಿ ಉಳಿಯುವ ಅವರ ತೀರ್ಮಾನ ಸರಿ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.